ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ಲೋಕಸಭಾ ಚುನಾವಣೆ ಹತ್ರ ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ರಾಷ್ಟ್ರದ ಕಾಂಗ್ರೆಸ್ಗೆ ಮೇಲಿಂದ ಮೇಲೆ ಬಹುದೊಡ್ಡ ಹೊಡೆತಗಳು ಬೀಳ್ತಿರ್ತಕ್ಕಂಥದ್ದು ನಮಗೆ ಈಗಾಗಲೇ ಗೊತ್ತಾಗ್ತಾ ಇದೆ. ದೇಶದ ರಾಜ್ಯಗಳ ಪೈಕಿ ಕೇವಲ 4ರಿಂದ 5 ರಾಜ್ಯಗಳಲ್ಲಿ ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಇದೀಗ ಆ ನಾಲ್ಕೈದು ರಾಜ್ಯಗಳು ಕೂಡ ತಮ್ಮ ಸರ್ಕಾರವನ್ನು ಕಳೆದುಕೊಳ್ಳೋ ಭೀತಿಯಲ್ಲಿ ಇರ್ತಕ್ಕಂಥದ್ದು ಬಹುದೊಡ್ಡ ಆಘಾತ ಅಂದರೆ ತಪ್ಪಾಗೋದಿಲ್ಲ. ಕರ್ನಾಟಕದ ಸಿದ್ದರಾಮಯ್ಯ ನೇತೃತ್ವದ ಒಂದು ಸರ್ಕಾರವನ್ನು ಬಿಟ್ಟರೆ ಇನ್ನು ಉಳಿದಂತಹ ಎಲ್ಲ ಕಾಂಗ್ರೆಸ್ ಸರ್ಕಾರಗಳು ಕೂಡ ಇದೀಗ ಪಕ್ಷಾಂತರ ಪರ್ವದಿಂದಾಗಿ ಪತನದ ಅಂಚಿಗೆ ಬರ್ತಾ ಇದ್ದಾವೆ. ಇಂಥ ಚುನಾವಣೆಯ ಸಂದರ್ಭದಲ್ಲಿಯೇ ಕಾಂಗ್ರೆಸ್ಗೆ ನಿನ್ನೆ ತಾನೇ ಬಹುದೊಡ್ಡ ಒಂದು ಆಘಾತವನ್ನು ತನ್ನದೇ ಪಕ್ಷದ ಒಬ್ಬ ಮುಖ್ಯಮಂತ್ರಿ ನೀಡಿದ್ದಾರೆ. ಆ ಒಂದು ಆಘಾತದಿಂದ ಇದೀಗ ಕಾಂಗ್ರೆಸ್ ತೀವ್ರ ಕಳವಳಕ್ಕೆ ಒಳಗಾಗಿದೆ ಅಂದರೆ ತಪ್ಪಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ಹಾಗಾದರೆ ಆ ಒಂದು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಯಾರು, ಆ ಒಬ್ಬ ಮುಖ್ಯಮಂತ್ರಿ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿರ್ತಕ್ಕಂಥ ಆಘಾತ ಏನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೌದು ಸ್ನೇಹಿತರೆ, ಇತ್ತೀಚೆಗೆ ತಾನೇ ತೆಲಂಗಾಣದಲ್ಲಿ ಕೊನೆಗೊಂಡಂತಹ ವಿಧಾನಸಭಾ ಚುನಾವಣೆಯಲ್ಲಿ ರೇವಂತ್ ರೆಡ್ಡಿ ಅವರು ಭರ್ಜರಿ ಬಹುಮತದೊಂದಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದನ್ನು ನಾವೆಲ್ಲ ನೋಡಿದ್ದೀವಿ. ರೇವಂತ್ ರೆಡ್ಡಿ ಅವರು ಮೂಲತಃ ಬಿಜೆಪಿಯ ಒಬ್ಬ ನಾಯಕರಾಗಿದ್ದರು. ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ಸನ್ನು ಸೇರ್ಪಡೆಯಾಗಿ ಅನಂತರ ಆ ತೆಲಂಗಾಣದಲ್ಲಿ ಇಡೀ ರಾಜ್ಯವನ್ನು ತನ್ನ ಪ್ರವಾಸವನ್ನು ಮಾಡೋದ್ರ ಮೂಲಕ ಪಕ್ಷವನ್ನು ಸಂಘಟನೆ ಮಾಡಿ ಈ ಬಾರಿ ತೆಲಂಗಾಣದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ರೇವಂತ್ ರೆಡ್ಡಿ ಅವರ ಶ್ರಮ ಅತ್ಯಂತ ದೊಡ್ಡ ಮಟ್ಟದಲ್ಲಿತ್ತು ಅಂದರೆ ತಪ್ಪಾಗೋದಿಲ್ಲ. ಇಂಥ ರೇವಂತ್ ರೆಡ್ಡಿ ಅವರು ನಿನ್ನೆ ಕಾಂಗ್ರೆಸ್ನ ಎಐಸಿಸಿಯ ನಾಯಕರಿಗೆ ಬಹುದೊಡ್ಡ ಒಂದು ಆಘಾತವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾತು ಇದೀಗ ಇಡೀ ದೇಶದ ರಾಜಕೀಯ ವಲಯವನ್ನು ಕಣ್ಣರಳಿಸಿ ನೋಡುವಂತೆ ಮಾಡ್ತಾ ಇದೆ. ಹೌದು ವೀಕ್ಷಕರೇ, ನಿನ್ನೆ ಏನು ಅನೇಕ ವಿವಿಧ ಅಭಿವೃದ್ಧಿ ಕಾರ್ಯಗಳ ಒಂದು ಶಂಕುಸ್ಥಾಪನೆಗಾಗಿ, ಉದ್ಘಾಟನೆಗಾಗಿ ತೆಲಂಗಾಣಕ್ಕೆ ತೆರಳಿದ್ದಂತಹ ನರೇಂದ್ರ ಮೋದಿ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ನರೇಂದ್ರ ಮೋದಿ ಅವರನ್ನ ಹಾಡಿ ಹೊಗಳೋದ್ರ ಮೂಲಕ ಕಾಂಗ್ರೆಸ್ಗೆ ತೀವ್ರ ಇರುಸುಮುರುಸು ಉಂಟು ಮಾಡಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಕೇವಲ ನರೇಂದ್ರ ಮೋದಿ ಅವರನ್ನ ಹಾಡಿ ಹೊಗಳಿದ್ರೆ ಯಾವುದೇ ಒಂದು ಸಮಸ್ಯೆ ಇರಲಿಲ್ಲ ಸ್ನೇಹಿತರೆ. ಆದರೆ ರೇವಂತ್ ರೆಡ್ಡಿ ಅವರು ನರೇಂದ್ರ ಮೋದಿ ಅವರ ಕುರಿತು ಏನು ಕಾಂಗ್ರೆಸ್ ಮೊದಲಿನಿಂದಲೂ ಬಹುದೊಡ್ಡ ಟೀಕೆಯನ್ನು ಮಾಡುತ್ತೆ, ಮೋದಿ ಮಾಡೆಲ್ ಅಂತಕ್ಕಂಥದ್ದು ಫೇಲ್ ಆಗಿದೆ ದೇಶದಲ್ಲಿ, ಮೋದಿ ಮಾಡೆಲ್ ನಿರುದ್ಯೋಗದ ಮಾಡೆಲ್ ಆಗಿದೆ, ಮೋದಿ ಮಾಡೆಲ್ ಯಾವುದೇ ರೀತಿ ಉಪಯೋಗಕ್ಕೆ ಬರದ ಮಾಡಲಾಗಿದೆ ಅಂತಕ್ಕಂಥ ಮಾತನ್ನು ಏನು ಕಾಂಗ್ರೆಸ್ ನಾಯಕರು ಪದೇ ಪದೇ ಹೇಳ್ತಾ ಇದ್ರು. ಆದರೆ ಇದೀಗ ತಮ್ಮದೇ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರು ಮೋದಿ ಮಾಡೆಲನ್ನು ಬಹುವಾಗಿ ಹೊಗಳೋದ್ರ ಮೂಲಕ ಕಾಂಗ್ರೆಸ್ಗೆ ತೀವ್ರ ಮುಜುಗರವನ್ನು ತಂದಿಟ್ಟಿದ್ದಾರೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ರೇವಂತ್ ರೆಡ್ಡಿ ಅವರು ನಿನ್ನೆ ಮಾಡಿದಂತಹ ಭಾಷಣದಲ್ಲಿ ತನ್ನ ಭಾಷಣದುದ್ದಕ್ಕೂ ನರೇಂದ್ರ ಮೋದಿ ಅವರನ್ನ ಹಾಗೂ ಅವರ ಸರ್ಕಾರದ ಒಂದು ಸಾಧನೆಗಳನ್ನು ಕೊಂಡಾಡಿದರು. ಅದರಲ್ಲೂ ಅತ್ಯಂತ ಮುಖ್ಯವಾಗಿ ಗುಜರಾತ್ ಮಾಡೆಲನ್ನು ನಮ್ಮ ರಾಜ್ಯಕ್ಕೆ ನೀವು ತರಬೇಕು, ಆ ಮೂಲಕ ನಮ್ಮ ತೆಲಂಗಾಣ ರಾಜ್ಯವನ್ನು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ನರೇಂದ್ರ ಮೋದಿ ಅವರ ಮುಂದೆ ಇಡೋದ್ರ ಮೂಲಕ ಕಾಂಗ್ರೆಸ್ಗೆ ತೀವ್ರ ಇರುಸು ಮುರುಸನ್ನ ಉಂಟು ಮಾಡಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಏನು ನರೇಂದ್ರ ಮೋದಿ ಅವರು ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಸಾಬರಮತಿ ನದಿಯನ್ನು ಡೆವಲಪ್ಮೆಂಟ್ ಮಾಡಿದರು. ಆ ಮೂಲಕ ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟರು ಹಾಗೂ ಗುಜರಾತಿನ ಅನೇಕ ಜನಗಳಿಗೆ ಉದ್ಯೋಗವನ್ನು ಈ ಸಾಬರಮತಿ ನದಿಯ ಒಂದು ಡೆವಲಪ್ಮೆಂಟಿಂದ ಸಾಧ್ಯವಾಗಿತ್ತು. ಅದೇ ರೀತಿಯ ಒಂದು ಡೆವಲಪ್ಮೆಂಟನ್ನು ನೀವು ದಯಮಾಡಿ ನಮ್ಮ ತೆಲಂಗಾಣಕ್ಕೆ ಕೊಡಬೇಕು, ನಾವು ಕೂಡ ಇಲ್ಲಿರ್ತಕ್ಕಂಥ ನಮ್ಮ ಮೂಸಿ ನದಿಯನ್ನು ಡೆವಲಪ್ಮೆಂಟ್ ಮಾಡ್ತೀವಿ, ಅದಕ್ಕೆ ನಿಮ್ಮ ಸಹಕಾರ ನಮಗೆ ಅತ್ಯಗತ್ಯ ಆಗಿದೆ ಅಂತಕ್ಕಂಥ ಮಾತನ್ನು ತಮ್ಮ ಭಾಷಣದಲ್ಲಿ ಹೇಳಿದರು. ರೇವಂತ್ ರೆಡ್ಡಿ ಅವರು ಇಷ್ಟೇ ಮಾತನ್ನು ಹೇಳಿದರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರವನ್ನು ರಾಜ್ಯ ಸರ್ಕಾರ ಹೊಗಳತಕ್ಕಂಥದ್ದು ಸಹಜ ಅಂತ ಮಾತುಗಳು ಕೇಳ್ತಿದ್ವು. ಆದರೆ ರೇವಂತ್ ರೆಡ್ಡಿ ಅವರು ಮುಂದುವರೆದು, ಏನು ನೀವು $5 ಮಿಲಿಯನ್ ಆರ್ಥಿಕತೆಯ ಅಭಿವೃದ್ಧಿಗೆ ಗುರಿಯನ್ನು ಹಾಕ್ಕೊಂಡಿದ್ದೀರಾ, ಆ ಗುರಿಗೆ ಸಂಪೂರ್ಣವಾಗಿ ನಾವು ಸಹಕಾರವನ್ನು ಕೊಡ್ತೇವೆ. ನಮ್ಮ ಒಂದು ಈ ಮೆಟ್ರೋಪಾಲಿಟನ್ ಸಿಟಿ ಆಗಿರ್ತಕ್ಕಂಥ ಹೈದರಾಬಾದ್ನ ಅಭಿವೃದ್ಧಿಗೆ ನಿಮ್ಮ ಸಹಕಾರ ಅತ್ಯಂತ ಅಗತ್ಯ ಅಂತಕ್ಕಂಥ ಮಾತನ್ನು ಹೇಳಿದರು. ಹಾಗೇನೆ ತಮ್ಮ ಭಾಷಣದುದ್ದಕ್ಕೂ ನರೇಂದ್ರ ಮೋದಿ ಅವರನ್ನ ಆಡಿ ಹೊಗಳಿದಂತಹ ಈ ರೇವಂತ್ ರೆಡ್ಡಿ ಅವರು ಕಾಂಗ್ರೆಸ್ಗೆ ತೀವ್ರ ಮುಖಭಂಗವನ್ನು ಉಂಟು ಮಾಡಿದರೆ ಅಂದರೆ ತಪ್ಪಾಗೋದಿಲ್ಲ. ಏನು ಪದೇ ಪದೇ ಗುಜರಾತ್ ಮಾಡಲನ್ನ, ಮೋದಿ ಮಾಡಲನ್ನ ಟೀಕೆ ಮಾಡ್ತಾನೆ ಬಂದಿದ್ದಂತಹ ಕಾಂಗ್ರೆಸ್ಗೆ ಇದೀಗ ರೇವಂತ್ ರೆಡ್ಡಿ ಅವರು ಕೊಟ್ಟಿರ್ತಕ್ಕಂಥ ಶಾಕ್ ಬಹುದೊಡ್ಡ ಒಂದು ಹೊಡೆತವನ್ನು ಈ ಲೋಕಸಭಾ ಚುನಾವಣೆ ಹತ್ರದಲ್ಲಿರ್ತಕ್ಕಂಥ ಸಮಯದಲ್ಲಿ ಕಾಂಗ್ರೆಸ್ಗೆ ಹೊಡೆತ ಕೊಟ್ಟೇ ಕೊಡುತ್ತೆ ಅಂತಕ್ಕಂಥ ಮಾತುಗಳು ಇದೀಗ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದ್ದಾವೆ. ಈ ರೇವಂತ್ ರೆಡ್ಡಿ ಅವರು ನರೇಂದ್ರ ಮೋದಿ ಅವರನ್ನ ಹೊಗಳೋದ್ರ ಮೂಲಕ ಏನು ಇದೀಗ ಬಿಜೆಪಿ ತನ್ನ ಒಂದು ಅಭಿಯಾನವನ್ನು ಶುರು ಮಾಡಿಕೊಂಡಿದೆ. ಮೇ ಬಿ ಮೋದಿ ಪರಿವಾರ ಅಂತಕ್ಕಂಥ ಪರಿವಾರ ಅಂತಕ್ಕಂಥ ಅಭಿಯಾನ. ಈ ಅಭಿಯಾನಕ್ಕೆ ಮೋದಿ ಪರಿವಾರಕ್ಕೆ ಮತ್ತೊಬ್ಬ ಕಾಂಗ್ರೆಸ್ನ ಪ್ರಮುಖ ಮುಖ್ಯಮಂತ್ರಿ ಸೇರ್ಪಡೆಯಾದರು ಅಂತಕ್ಕಂಥ ಒಂದು ಅನುಮಾನಗಳು ಇದೀಗ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಒಳಗಾಗ್ತಾ ಇದ್ದಾವೆ. ದೇಶದಲ್ಲಿರ್ತಕ್ಕಂಥ 5 ಪ್ರಮುಖ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಒಂದು ಮೆಟ್ರೋಪಾಲಿಟನ್ ಸಿಟಿ ಆಗಿರ್ತಕ್ಕಂಥ ಹೈದರಾಬಾದ್ನ ಅಭಿವೃದ್ಧಿಗೆ ನಿಮ್ಮ ಸಹಕಾರ ನಮಗೆ ಅತ್ಯಗತ್ಯವಾಗಿ ಬೇಕು ಅಂತಕ್ಕಂಥ ಮಾತನ್ನು ಹೇಳೋದ್ರ ಮೂಲಕ ನರೇಂದ್ರ ಮೋದಿಯವರ ಒಂದು ಅಭಿವೃದ್ಧಿಗೆ Full marks ಈ ಒಂದು ರೇವಂತ್ ರೆಡ್ಡಿ ಅವರು ಕೊಟ್ಟಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ.
ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರವನ್ನ ಮತ್ತೊಂದು ಸರ್ಕಾರ ಹೊಗಳ್ತಕ್ಕಂಥದ್ದು ಸಹಜ. ಆ ಕೇಂದ್ರ ಸರ್ಕಾರದ ಸಹಕಾರವನ್ನ ರಾಜ್ಯ ಸರ್ಕಾರಗಳು ಕೇಳೋದು, ರಾಜ್ಯ ಸರ್ಕಾರದ ಸಹಕಾರವನ್ನ ಕೇಂದ್ರ ಸರ್ಕಾರಗಳು ಕೇಳ್ತಕ್ಕಂಥದ್ದು ಸಹಜ. ಆದರೆ ಚುನಾವಣೆ ಇನ್ನೇನು ಕೆಲವೇ ದಿನಗಳಲ್ಲಿ ಇರ್ತಕ್ಕಂಥ ಈ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ತಮ್ಮ ಕಟು ವಿರೋಧಿ ಪಕ್ಷದ ಒಬ್ಬ ಮುಖ್ಯಮಂತ್ರಿ ಕೇಂದ್ರದ ಮೋದಿ ನೇತೃತ್ವದ ಸರ್ಕಾರವನ್ನು ಹೊಗಳೋದ್ರ ಮೂಲಕ ಮೋದಿ ಕೈಯನ್ನ ಬಲಪಡಿಸಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಈ ಒಂದು ನಿನ್ನೆ ನಡೆದಂತಹ ಬೆಳವಣಿಗೆಯಿಂದ ತೆಲಂಗಾಣದ ಕುರಿತು ರಾಜಕೀಯ ಲೆಕ್ಕಾಚಾರಗಳೇ ಬದಲಾಗ್ತಕ್ಕಂಥ ಸಂಭವಗಳಿದಾವೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಮೊನ್ನೆ ಮೊನ್ನೆ ತಾನೇ ಕರ್ನಾಟಕದ ಪ್ರಭಾವಿ ಮಂತ್ರಿಯಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಕೂಡ ಶಿವಮೊಗ್ಗದ ಒಂದು ಕಾರ್ಯಕ್ರಮದಲ್ಲಿ ಏನು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಭಾಗವಹಿಸಿದ್ರು. ಆ ಸಂದರ್ಭದಲ್ಲಿ ನಿತಿನ್ ಗಡ್ಕರಿ ಅವರನ್ನ ಹಾಡಿ ಹೊಗಳೋದ್ರ ಮೂಲಕ ಇವರೊಬ್ಬ ರಸ್ತೆಯ ಅಭಿವೃದ್ಧಿಯ ಹರಿಕಾರ ಅಂತಕ್ಕಂಥ ಒಂದು ಬಿರುದನ್ನ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಆಗಲೂ ಕೂಡ ತೀವ್ರ ಮುಖಭಂಗಕ್ಕೆ ಒಳಗಾಗಿತ್ತು. ಆದರೆ ಇದೀಗ ತನ್ನ ದೇಶದಲ್ಲಿರ್ತಕ್ಕಂಥ ನಾಲ್ಕೈದು ಏನು ಸರ್ಕಾರಗಳು, ಕಾಂಗ್ರೆಸ್ ಸರ್ಕಾರಗಳು ಅಸ್ತಿತ್ವದಲ್ಲಿದ್ದಾವೆ. ಮೊನ್ನೆ ಮೊನ್ನೆ ತಾನೇ ಅಧಿಕಾರಕ್ಕೆ ಬಂದಂತಹ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರದ ಪ್ರಮುಖ ಆಗಿರ್ತಕ್ಕಂಥ ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ಅವರು ಈ ಒಂದು ಮೋದಿಜಿ ಅವರನ್ನು ಹಾಡಿ ಹೊಗಳಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಬಹುದೊಡ್ಡ ಒಂದು ಇರಿಸುಮುರುಸನ್ನ ತಂದಿದೆ ಅಂದರೆ ತಪ್ಪಾಗೋದಿಲ್ಲ. ಅದೇ ರೀತಿ ಏನು ಮೋದಿ ಮಾಡಲನ್ನ ಪದೇ ಪದೇ ಟೀಕಿಸ್ತಾ ಬರ್ತಿದ್ರು, ಗುಜರಾತ್ ಮಾಡಲನ್ನ ಟೀಕಿಸ್ತಾ ಬರ್ತಿದ್ರು. ಅದರಲ್ಲೂ ಕೂಡ ಅತ್ಯಂತ ಮುಖ್ಯವಾಗಿ ಕರ್ನಾಟಕದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಪದೇ ಪದೇ ಮೋದಿಜಿಯವರ ವಿರುದ್ಧ ಗುಜರಾತ್ನ ಮಾಡಲ್ನ ಕುರಿತು ಟೀಕೆಯನ್ನ ಮಾಡಿದರು. ಏನ್ ಮೋದಿಜಿಯವರೇ, ಗುಜರಾತ್ ಮಾಡಲ್ಲ ಅಂದ್ರೆ ಗುಜರಾತಿಗಳು ಬಂದು ಇಲ್ಲಿ ಕರ್ನಾಟಕದಲ್ಲಿ ಬೀದಿ ಬೀದಿಗಳಲ್ಲಿ ವ್ಯಾಪಾರ ಮಾಡದ, ಬೀದಿ ಪಾಲಾಗದ ಅಂತಕ್ಕಂಥ ಮಾತುಗಳನ್ನ ಹೇಳಿದರು. ಆದರೆ ಇದೀಗ ರೇವಂತ್ ರೆಡ್ಡಿ ಅವರು ಮೋದಿಜಿಯವರ ಆಡಳಿತಕ್ಕೆ, ಗುಜರಾತ್ ಮಾಡಲ್ಗೆ Full marks ಅನ್ನ ಕೊಡೋದ್ರ ಮೂಲಕ ಕಾಂಗ್ರೆಸ್ಗೆ ತೀವ್ರ ಮುಜುಗರವನ್ನು ತಂದಿಟ್ಟಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಕಾದ್ ನೋಡೋಣ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ರೇವಂತ್ ರೆಡ್ಡಿ ತೆಳೆದಿರ್ತಕ್ಕಂಥ ಈ ಒಂದು ನಿಲುವು ಕಾಂಗ್ರೆಸ್ಗೆ ಯಾವ ರೀತಿಯ ಹೊಡೆತವನ್ನು ಕೊಡುತ್ತೆ, ತೆಲಂಗಾಣದಲ್ಲಿ ಹೊಸ ಒಂದು ರಾಜಕೀಯ ಲೆಕ್ಕಾಚಾರಕ್ಕೆ ಕಾರಣವಾಗುತ್ತಾ, ಆ ಮೂಲಕ ರೇವಂತ್ ರೆಡ್ಡಿ ಅವರು ಏನು ತನ್ನ ಹಳೆಯ ಸ್ನೇಹಿತರಾಗಿರ್ತಕ್ಕಂಥ ಬಿಜೆಪಿ ಪಕ್ಷಕ್ಕೆ ಮತ್ತೊಮ್ಮೆ ಮರಳಿ ಸೇರ್ಪಡೆಯಾಗ್ತಾರ, ಆ ಮೂಲಕ ದೇಶದಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂಥ ನಾಲ್ಕೈದು ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತೊಂದು ಕಾಂಗ್ರೆಸ್ ಸರ್ಕಾರ ಪತನವಾಗಿ ಅಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತಾ, ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಇಷ್ಟರಲ್ಲೇ ಕಾದ್ ನೋಡೋಣ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.